ಹಲೋ ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ಗ್ಲೋಬಲ್ NX ನ್ಯೂಸ್ಗೆ ಸ್ವಾಗತ. ನಾನು ನಿಂಗಪ್ಪ ಹುಲ್ಲೂರು ಮಾತಾಡೋದು. ಬನ್ನಿ ಫ್ರೆಂಡ್ಸ್, ರೈತ ಮಿತ್ರರಿಗೆ, ರೈತ ಬಾಂಧವರಿಗೆ ಗಮನಿಸಿ, ನಿಮ್ಮ ಜಮೀನಿನಲ್ಲಿ ವಿದ್ಯುತ್ ಕಂಬವಿದ್ದರೆ ಅದು ಇನ್ನು ಮುಂದೆ ನಿಮಗೆ ಭಾರವಲ್ಲ, ಅದು ನಿಮಗೆ ಆದಾಯದ ಮೂಲ, ಇನ್ಕಮ್ ಆಗಿ ಉಳಿಯುತ್ತೆ. ಏಕೆಂದರೆ ಸರ್ಕಾರದ ವಿಚಾರಣೆ ಇವಾಗ ನಡೆಯುತ್ತಂಥ ಘಟನೆ, ಅನೇಕ ರೈತರ ಸಾಗುವಳಿ ಭೂಮಿಯಲ್ಲಿ ಮತ್ತು ಬಿತ್ತನೆ ತೆಗೆಯುವ ಜಮೀನಿನಲ್ಲಿ ವಿದ್ಯುತ್ ಇಲಾಖೆ ಕರೆಂಟ್ ಕಂಬಗಳು, ಟ್ರಾನ್ಸ್ಫಾರ್ಮರ್ಗಳು, TCಗಳು ಅಥವಾ ಇತರನೇ ಕೇಂದ್ರದ ಕಂಬಗಳಿದ್ದರೆ DPS ಇರುವುದು ನಾವು ನೋಡಿದ್ದೇವೆ ಮತ್ತು ನೋಡುತ್ತಾ ಇರ್ತೇವೆ. ಇದರಿಂದ ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗುವುದು ಮಾತ್ರವಲ್ಲದೆ ಆ ಜಾಗವನ್ನು ರೈತರು ಬಳಸಿಕೊಳ್ಳುವುದಿಲ್ಲ, ಬಳಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಎಲೆಕ್ಟ್ರಿಕಲ್ ಕಂಬ ಇರ್ತದೆ, ಹಾಗಾಗಿ ಅದನ್ನು ಬಳಸಿಕೊಳ್ಳಲು ಆಗುವುದಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜಾಗ ವೇಸ್ಟ್ ಆಗುತ್ತದೆ. ಹಾಗಾಗಿ ಆದರೆ ಈಗ ಚಿಂತಿಸುವ ಅಗತ್ಯವಿಲ್ಲ. ರೈತರು ಇನ್ನು ಮುಂದೆ ಅನುಭವಿಸುತ್ತಿರುವ ಈ ಅನಾನುಕೂಲತೆಯನ್ನು ಹೋಗಲಾಡಿಸಲು ಅವರಿಗೆ ಆರ್ಥಿಕ ನೆರವು ನೀಡಲು ಸರ್ಕಾರ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಹೊಸ ಟ್ರಾನ್ಸ್ಫಾರ್ಮ್ ಸಬ್ಸಿಡಿ ಯೋಜನೆ ಅಡಿಯಲ್ಲಿ ಈಗ ರೈತರಿಗೆ ನೇರ ನಗದು, ನೇರ ಅಮೌಂಟ್ ಲಾಭವನ್ನು ಮತ್ತು ಮಾಸಿಕ ಆದಾಯವನ್ನು ಪಡೆಯಬಹುದಾಗಿದೆ. ಮತ್ತು ಇದರ ಯೋಜನೆ ಏನಿದು, ನಿಮಗೆ ಸಿಗುವ ಇದರ ಲಾಭಗಳೇನು ತಿಳಿದುಕೊಳ್ಳೋಣ. ನಿಮ್ಮ ಕೃಷಿ ಭೂಮಿಯಲ್ಲಿ ವಿದ್ಯುತ್ ಮೂಲಸೌಕರ್ಯಗಳಿದ್ದರೆ ನೀವು ಈ ಕೆಳಗಿನ ವಿದ್ಯುತ್ ಕಂಬಗಳಿಗೆ ಅರ್ಹರಾಗಿರ್ತೀರಾ. ನೋಡಿ, ಫಸ್ಟ್ ಪಾಯಿಂಟ್ ಏನು ಹೇಳಿದೆ ಅಂದರೆ, ಈ ಯೋಜನೆ ಅಡಿಯಲ್ಲಿ ಯಾರ್ಯಾರು ಎಲಿಜಿಬಲ್ ಇರ್ತೀರ ಅಂತಾದರೆ, ನಿಮ್ಮ ಹೊಲದಲ್ಲಿ ಲೈಟಿನ ಕಂಬ ಯಾವುದೇ ಜಮೀನಿನಲ್ಲಿ ನಿಮ್ಮದೇ ಸ್ವಂತ ಹೊಲದಲ್ಲಿ ಇರುವುದು ಕಂಬದಾದರೆ ಈ ಎಲಿಜಿಬಲ್ ಇರ್ತೀರ. ನೋಡಿ, ₹10,000 ನೇರ ನಗದು ಒಂದು ಬಾರಿ ನಿಮ್ಮ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಥವಾ ಟ್ರಾನ್ಸ್ಫಾರ್ಮ್ ಇರುವುದು ಆಗುವ ನಷ್ಟವನ್ನು ಸರಿದೂಗಿಸುವ ಸರ್ಕಾರಕ್ಕೆ ನಿಮಗೆ ₹10,000 ಏಕಕಾಲದ ಸಬ್ಸಿಡಿಯನ್ನು ನೇರವಾಗಿ ನಿಮ್ಮ ಖಾತೆಗೆ ಹಾಕಲಾಗುತ್ತದೆ. ಮತ್ತು ಪ್ರತಿ ತಿಂಗಳ ಬಾಡಿಗೆ, ಮಂತ್ಲಿ ರೆಂಟ್, ಇದು ದೊಡ್ಡ ಸುದ್ದಿ. ನಿಮ್ಮ ಜಮೀನಿನಲ್ಲಿ ಟ್ರಾನ್ಸ್ಫಾರ್ಮ್ಗಳು ಅಥವಾ DPಗಳಿದ್ದರೆ ಸ್ಥಳೀಯ ವಿದ್ಯುತ್ ಮಂಡಳಿಯಿಂದ ನೀವು ಪ್ರತಿ ತಿಂಗಳು 2,000ರಿಂದ ಹಿಡಿದು 5,000ದವರೆಗೆ ನೀವು ನಗದು ರೂಪದಲ್ಲಿ ಪಡೆಯಬಹುದು. ತ್ವರಿತ ದುರಸ್ತಿ ಗ್ಯಾರಂಟಿ, ಬೆಳೆ ರಕ್ಷಣೆ ಬಹಳ ಮುಖ್ಯ. ನಿಮ್ಮ ಜಮೀನಿನಲ್ಲಿರುವ ಟ್ರಾನ್ಸ್ಫಾರ್ಮರ್ ಕೆಟ್ಟು ಹೋದರೆ ವಿದ್ಯುತ್ ಇಲಾಖೆ ಕೇವಲ 48ಗಳ ಒಳಗೆ ಅದನ್ನು ದುರಸ್ತಿ ಮಾಡುವ ಅಥವಾ ಬದಲಾಯಿಸುವುದು ಕಡ್ಡಾಯವಾಗಿದೆ. ನಾಲ್ಕನೇದು, ವಿಳಂಬವಾದರೆ ನಿಮಗದೇ ದಂಡ ಕಟ್ಟುತ್ತಾರೆ. ನೀವು ಸಲ್ಲಿಸಿದ ಅರ್ಜಿ 30 ದಿನಗಳ ಒಳಗಾಗಿ ಅಧಿಕಾರಿಗಳು ವಿಲೇವಾರಿ ಮಾಡದೆ ಹೋದರೆ ಪ್ರತಿ ವಾರ ವಿಳಂಬಕ್ಕೆ ವಿದ್ಯುತ್ ಮಂಡಳಿ ನಿಮಗೆ ₹100 ಪರಿಹಾರ ದಂಡ ನೀಡಬೇಕಾಗುತ್ತದೆ. ಹೊಸ ಒಪ್ಪಂದದ ಲಾಭಗಳು: ಇನ್ನು ಮುಂದೆ ಹೊಸದಾಗಿ ಕಂಬ ಅಥವಾ ಟ್ರಾನ್ಸ್ಫಾರ್ಮರ್ಗಳು ಅಳವಡಿಸುವ ಮೊದಲು ವಿದ್ಯುತ್ ಕಂಬಗಳು ರೈತರೊಂದಿಗೆ ಗುತ್ತಿಗೆ ಒಪ್ಪಂದ ಮಾಡಿಕೊಳ್ಳಬೇಕು. ಈ ವೇಳೆ ಹೆಚ್ಚುವರಿಯಾಗಿ 5,000ದಿಂದ ಹಿಡಿದು 10,000ವರೆಗೆ ಪಾವತಿ ಸಿಗಲಿದೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ? ಈ ಸೌಲಭ್ಯವನ್ನು ಪಡೆಯಲು ಇಂದೇ ನೀವು ವಿದ್ಯುತ್ ಕಚೇರಿಗೆ ಭೇಟಿ ನೀಡಿ. ನಿಮ್ಮ ವ್ಯಾಪ್ತಿ ಬೆಸ್ಕಾಂ, ಎಸ್ಕಾಂ, ಚೆಸ್ಕಾಂ, ಬೆಸ್ಕಾಂ ಈ ಕಚೇರಿಗೆ ಹೋಗಿ ಭೇಟಿ ನೀಡಿ. ಟ್ರಾನ್ಸ್ಫಾರ್ಮರ್ಗಳು ಕಂಬದ ಪರಿಹಾರಕ್ಕಾಗಿ ಇರುವ ಅರ್ಜಿ ನಮೂನೆಯನ್ನು ಪಡೆದುಕೊಳ್ಳಿ. ಭರ್ತಿ ಮಾಡಿದ ಅರ್ಜಿಯೊಂದಿಗೆ ನಿಮ್ಮ ಆಧಾರ್ ಕಾರ್ಡ್, ಭೂಮಿ ಪಹಣಿ, RTC ಮತ್ತು ನಿಮ್ಮ ಜಮೀನಿನಲ್ಲಿರುವ ವಿದ್ಯುತ್ ಕಂಬವನ್ನು ಟ್ರಾನ್ಸ್ಫಾರ್ಮ್ ಸ್ಪಷ್ಟವಾದ ಫೋಟೋವನ್ನು ಲಗತ್ತಿಸಿ. ಅರ್ಜಿಯನ್ನು ಸಲ್ಲಿಸಿದ ತಪ್ಪದೇ ಸ್ವೀಕೃತ ಪತ್ರವನ್ನು, ಅಕ್ನಾಲಜ್ಮೆಂಟ್ ಅನ್ನು ಪಡೆದುಕೊಳ್ಳಿ. ಮತ್ತು ಈ ಎಲ್ಲ ಎಲಿಜಿಬಲ್ ಇದ್ದವರು ತಪ್ಪದೇ ಈ ಕೆಲಸವನ್ನು ಇಂದೇ ಮಾಡಿ, ಡಿಲೇ ಮಾಡಬೇಡಿ. ನಿಮ್ಮ ಹೊಲದಲ್ಲಿ ಇಲ್ಲಿ ವಿದ್ಯುತ್ ಕಂಬ, ಎಲೆಕ್ಟ್ರಿಕಲ್ ಕರೆಂಟ್ ಕಂಬ ಇದ್ದರೆ ಅದನ್ನು ತಕ್ಷಣ ಫೋಟೋ ಹೊಡೆದು ಎಲ್ಲ ಹೇಳಿದ ದಾಖಲಾತಿಗಳನ್ನು ಸರ್ಕಾರಕ್ಕೆ, ಬೆಸ್ಕಾಂ ಗೆಸ್ಕಾಂ ಯಾವುದಿದೆ ನಿಮ್ಮದು ನೋಡಿ ಅದಕ್ಕೆ ವಿಸಿಟ್ ಮಾಡಿ ಕೊಡಿ. ಇಂದೇ ನಿಮಗೆ ಪರಿಹಾರ ಸಿಗುತ್ತೆ, ನಿಮಗೆ ₹10,000 ದುಡ್ಡು ಸಿಗುತ್ತೆ, ಎಲ್ಲ ಆಗುತ್ತೆ. ನೋಡಿ, ಮುಖ್ಯ ಸೂಚನೆ ನಿಮಗೆ ಇವಾಗ. ಈಗಾಗಲೇ ನಿಮ್ಮ ಹೊಲದಲ್ಲಿ ವಿದ್ಯುತ್ ಕಂಬಗಳಿದ್ದು ಇಲ್ಲಿವರೆಗೆ ಯಾವುದೇ ಪರಿಹಾರ ಪಡೆಯದೆ ರೈತರು ತಕ್ಷಣವೇ ಸಂಬಂಧಪಟ್ಟ ಇಲಾಖೆಗೆ ಆಕ್ಷೇಪಣೆ ಅರ್ಜಿ ಸಲ್ಲಿಸಿ ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳುವಂತೆ ಸರ್ಕಾರದ ಸೂಚನೆ. ಮತ್ತು ನಿಮ್ಮ ಹಕ್ಕುಗಳನ್ನು ನೀವು ತಪ್ಪದೇ ಮಾಡಿಸಿ. ಈ ಮಾಹಿತಿ ನಿಮ್ಮೆಲ್ಲ ರೈತ ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಸರ್ಕಾರದ ಸೌಲಭ್ಯಗಳನ್ನು ದುರುಪಯೋಗ ಪಡದೆ ಉಪಯೋಗಿಸಿಕೊಳ್ಳಿ ಎಂದು ಹೇಳುತ್ತೇನೆ. ನಾನು ನಿಂಗಪ್ಪ ಹುಲ್ಲೂರ್. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಾಮೆಂಟ್ ಮಾಡಿ ಏನಾದರೂ ಮಿಸ್ಟೇಕ್ ಇದ್ದರೆ. ಬೈ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗೋಣ. ಬಾಯ್.